ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿ ಓ ಆರ್ ಎಸ್ ಬ್ಯಾನ್ ಆಗಿದೆ. ಅರೆ, ಇದೇನು ಅಂತ ಕೇಳಬೇಡಿ. ಓ ಆರ್ ಎಸ್ ಹೆಸರಲ್ಲಿ ಮಾರಾಟ ಮಾಡ್ತಿದ್ದ ಅಗ್ಗದ ಪಾನೀಯಗಳನ್ನ ಭಾರತದ ಆಹಾರ ಸುರಕ್ಷತಾ ಪ್ರಾಧಿಕಾರ ಇದೀಗ ಬ್ಯಾನ್ ಮಾಡಿ ಫ್ರೂಟ್ ಜ್ಯೂಸ್ ಸೇರಿದಂತೆ ಇತರೆ ಪಾನೀಯಗಳ ಮೇಲೆ ಓ ಆರ್ ಎಸ್ ಎಂದು ಲೇಬಲ್ ಹಾಕಿ ಮಾರಾಟ ಮಾಡ್ತಾ ಇರುವುದು ನಿಯಮ ಉಲ್ಲಂಘನೆಯಾಗಿದ್ದು, ಇನ್ಮುಂದೆ ಯಾರೂ ಕೂಡ ನಿರ್ದಿಷ್ಟ ಸೂತ್ರಗಳನ್ನ ಒಳಗೊಂಡ ಓ ಆರ್ ಎಸ್ ತಯಾರಿಸದೆ ಕೇವಲ ಲೇಬಲ್ ಹಾಕಿ ಮಾರಾಟ ಮಾಡುವಂತಿಲ್ಲ ಅಂತ ಆದೇಶ ಹೊರಬಿದ್ದಿದೆ. ಈ ಆದೇಶ ಹೊರಬೀಳೋಕೆ ಕಾರಣವಾಗಿದ್ದು ಹೈದರಾಬಾದ್ನ ಆ ಹೆಣ್ಣು ಮಗಳು. ಆ ವೈದ್ಯೆ ಕಳೆದ ಎಂಟು ವರ್ಷಗಳಿಂದ ಮಾಡಿದ ಹೋರಾಟದ ಫಲವಾಗಿ ಇಂದು ಲೇಬಲ್ ಅಂಟಿಸಿ ದುಡ್ಡು ಮಾಡಿಕೊಳ್ತಿದ್ದ ಕಂಪನಿಗಳಿಗೆ ಬೀಗ ಬಿದ್ದಿದೆ. ಹಾಗಿದ್ರೆ ಯಾರು ಹೈದರಾಬಾದ್ನ ಆ ವೈದ್ಯೆ? ಆಕೆಯ ಹೋರಾಟ ಹೇಗಿತ್ತು? ಅಷ್ಟಕ್ಕೂ ಈ ಓ ಆರ್ ಎಸ್ ಅಂದ್ರೆ ಏನು? ಇದು ಶುರುವಾಗಿದ್ದು ಎಲ್ಲಿಂದ? ಈ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ ವೀಕ್ಷಕರೇ. ಅದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ. ಬಾಂಗ್ಲಾದೇಶದಲ್ಲಿ ಪೂರ್ವ ಪಾಕಿಸ್ತಾನದ ವಿರುದ್ಧ ಭಾರಿ ಪ್ರತಿಭಟನೆ ನಡೆದು ಅದು ಹಿಂಸಾಚಾರದ ರೂಪ ನಡೆದಿತ್ತು. ಈ ವೇಳೆ ಸಾಕಷ್ಟು ಜನರು ಸಾವನ್ನಪ್ಪಿದ್ರು. ಈ ಹಿಂಸಾಚಾರದಲ್ಲಿ ಎಷ್ಟು ಜನ ಸಾವಿಗೀಡಾಗಿದ್ರೋ ಅದರಷ್ಟೇ ಜನ ರೋಗಗಳಿಂದಲೂ ಸಾಯ್ತಾ ಇದ್ರು. ಮುಖ್ಯವಾಗಿ ಕಾಲರಾ ರೋಗದಿಂದ ಅನೇಕ ಜನರು ಸಾಯ್ತಾ ಇದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ಶುರುವಾಗಿ ಹೋಯಿತು. ಆಗ ಬಾಂಗ್ಲಾದೇಶದಿಂದ ಪಶ್ಚಿಮ ಬಂಗಾಳಕ್ಕೆ ಹೆಚ್ಚಿನ ಸಂಖ್ಯೆಯ ಜನರು ಬರ್ತಾ ಇದ್ರು. ಹಾಗೆ ಬಂದವರು ಪಶ್ಚಿಮ ಬಂಗಾಳದ ಪರಿಹಾರ ಶಿಬಿರಗಳಲ್ಲಿ ವಾಸಿಸ್ತಾ ಇದ್ರು. ಈ ಸಮಯದಲ್ಲಿ ಭಾರತದಲ್ಲೂ ಕಾಲರಾ ಹರಡಿತ್ತು. ಅನೇಕ ನಿರಾಶ್ರಿತರು ಅನಾರೋಗ್ಯಕ್ಕೆ ಒಳಗಾದ್ರು. ಡಿಹೈಡ್ರೇಷನ್ ಮತ್ತು ಅತಿಸಾರ ಅಂದ್ರೆ ಡಯೇರಿಯಾದಿಂದ ಸಾವಿರಾರು ಮಕ್ಕಳು ಸಾವಿಗೀಡಾಗ್ತಾ ಇದ್ರು. ದೇಹದಲ್ಲಿ ನೀರಿನ ಅಂಶ ಕಮ್ಮಿಯಾಗಿ ಮಕ್ಕಳು, ಮಹಿಳೆಯರು ಆಸ್ಪತ್ರೆ ಸೇರಿದ್ರೆ ವಾಪಸ್ ಬರ್ತಾರೆ ಅನ್ನೋ ನಂಬಿಕೆನೇ ಇರಲಿಲ್ಲ. ಆ ಸಮಯದಲ್ಲಿ ಚಿಕಿತ್ಸೆಗಾಗಿ ಆಸ್ಪತ್ರೆಗಳಲ್ಲಿ ಮಾತ್ರ ಶಿರವಾಹಿನಿ ಐವಿ ಫ್ಲೂಯಿಡ್ಸ್ ನೀಡಲಾಗುತ್ತಿತ್ತು. ಆದರೆ ಇದು ದುಬಾರಿಯಾಗಿತ್ತು. ಜೊತೆಗೆ ಎಲ್ಲ ಕಡೆನೂ ಇದು ಸಿಗ್ತಾ ಇರಲಿಲ್ಲ. ಇದಕ್ಕೆ ಪರ್ಯಾಯವಾಗಿ ಸರಳವಾದ ಮತ್ತು ಬಾಯಿಂದ ಕುಡಿಯುವ ದ್ರಾವಣದ ಪರಿಹಾರವನ್ನು ಹುಡುಕುವ ಪ್ರಯತ್ನ ಆರಂಭವಾಯಿತು. ಆ ಸಮಯದಲ್ಲಿ ದೇವರಂತೆ ಬಂದವರು ಡಾಕ್ಟರ್ ದಿಲೀಪ್ ಮಹಲನಾಬಿಸ್. ಈ ಡಾಕ್ಟರ್ ದಿಲೀಪ್ ಪಶ್ಚಿಮ ಬಂಗಾಳದ ಶಿಬಿರಗಳಲ್ಲಿ ಕೆಲಸ ಮಾಡ್ತಿದ್ರು.
ಈ ನಿರ್ಜಲೀಕರಣವನ್ನ ತಡೆಯೋದಕ್ಕೆ ಒಂದು ವಿಧಾನವನ್ನ ಕಂಡುಕೊಂಡ್ರು. ಉಪ್ಪು, ಸಕ್ಕರೆ ಮತ್ತು ಶುದ್ಧ ನೀರಿನ ಸರಳ ಸೂತ್ರವನ್ನ ರೂಪಿಸಿದ್ರು. ಶುದ್ಧ ಕುಡಿಯುವ ನೀರಿನೊಂದಿಗೆ ಉಪ್ಪು, ಅಡಿಗೆ ಸೋಡಾ ಮತ್ತು ಗ್ಲುಕೋಸ್ ಮಿಶ್ರಣ ಮಾಡಿ ನೀಡಲು ಆರಂಭಿಸಿದ್ರು. ಇದರಿಂದಾಗಿ ಕಾಲರಾ ಸಾವುಗಳ ಸಂಖ್ಯೆ ಕಡಿಮೆ ಆಯಿತು. ಸಾವಿರಾರು ಜನ ಸಾವಿನಿಂದ ಪಾರಾದ್ರು. ಇದು ವಿಶ್ವ ಆರೋಗ್ಯ ಸಂಸ್ಥೆಯ ಗಮನ ಸೆಳೆಯಿತು. ಬಳಿಕ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಭಾರತ ಸರ್ಕಾರ ಮತ್ತು Indian Council of Medical Research ಅಂದ್ರೆ I C M R ಈ ಕ್ರಮವನ್ನು ಅಧಿಕೃತವಾಗಿ ಅಳವಡಿಸಿಕೊಂಡಿತ್ತು. National Diarrhoea Disease Control Programme ಮೂಲಕ ಓಆರ್‌ಎಸ್ ಬಳಕೆಯನ್ನು ರಾಷ್ಟ್ರಮಟ್ಟದಲ್ಲಿ ಪ್ರಚಾರಗೊಳಿಸಲಾಯಿತು. ಶಾಲೆಗಳಲ್ಲಿ, ಅಂಗನವಾಡಿಗಳಲ್ಲಿ ಮತ್ತು ಆಸ್ಪತ್ರೆಗಳಲ್ಲಿ ಓಆರ್‌ಎಸ್ ಪ್ಯಾಕೆಟ್ಗಳು ಉಚಿತವಾಗಿ ವಿತರಿಸಲಾಯಿತು. ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ಯುನಿಸೆಫ್ಗಳು ಓಆರ್‌ಎಸ್ ಅನ್ನು ಜಗತ್ತಿನ ಅತ್ಯಂತ ಮಹತ್ವದ ವೈದ್ಯಕೀಯ ಆವಿಷ್ಕಾರಗಳಲ್ಲಿ ಒಂದು ಅಂತ ಘೋಷಣೆ ಮಾಡಿತು. ಓಆರ್‌ಎಸ್ ಅನ್ನು ಜಗತ್ತಿಗೆ ಭಾರತದ ಕೊಡುಗೆ ಎಂದು ಪರಿಗಣಿಸಲಾಯಿತು. ಈಗಲೂ ಓಆರ್‌ಎಸ್ ಪ್ರತಿ ವರ್ಷ ವಿಶ್ವದಾದ್ಯಂತ ಐವತ್ತು ಮಿಲಿಯನ್ ಜೀವಗಳನ್ನು ಉಳಿಸುತ್ತಿದೆ. ಇದು ತುಂಬಾ ಅಗ್ಗದ ಮತ್ತು ಪರಿಣಾಮಕಾರಿ ಪರಿಹಾರವಾಗಿದೆ. ಓಆರ್‌ಎಸ್ ಬಳಕೆಯು ಕಾಲರಾ ಮತ್ತು ಅತಿಸಾರದಿಂದ ಉಂಟಾಗುವ ಸಾವುಗಳಲ್ಲಿ ಶೇಕಡ ತೊಂಬತ್ಮೂರರಷ್ಟು ಕಡಿತಕ್ಕೆ ಕಾರಣವಾಗಿದೆ. ಮಕ್ಕಳು ಮತ್ತು ನವಜಾತ ಶಿಶುಗಳ ಜೀವಗಳನ್ನ ಉಳಿಸುವಲ್ಲಿ ಓಆರ್‌ಎಸ್ ಬಳಕೆಯು ವಿಶೇಷವಾಗಿ ಪರಿಣಾಮಕಾರಿಯಾಗಿದೆ. ಇಂಥ ಅದ್ಭುತ ಕೊಡುಗೆ ಕೊಟ್ಟ ಡಾಕ್ಟರ್ ದಿಲೀಪ್ಗೆ ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮರಣೋತ್ತರವಾಗಿ ಪದ್ಮವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸ್ನೇಹಿತರೆ, ಇಲ್ಲಿಯವರೆಗೂ ಎಲ್ಲವೂ ಚೆನ್ನಾಗಿತ್ತು. ಆದ್ರೆ ಯಾವಾಗ ಇದು ಉದ್ಯಮವಾಯ್ತೋ ಆಗ ಶುರುವಾಗಿದ್ದು ಕಳ್ಳಾಟ. ಇತ್ತೀಚೆಗೂ ಕೂಡ ಅನೇಕರು ಡಿಹೈಡ್ರೇಷನ್ನಿಂದ ಬಳಲೋದನ್ನ ನೀವು ನೋಡಿರ್ತೀರಿ. ಆಫೀಸ್ನಲ್ಲೇ ಕೆಲಸ ಮಾಡೋ ಒತ್ತಡದಲ್ಲಿ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿಯದ ಕಾರಣ ಅನೇಕರು ಡಿಹೈಡ್ರೇಷನ್ಗೆ ಒಳಗಾಗ್ತಾರೆ. ಆಗ ಅವರಿಗೆ ತಕ್ಷಣ ಪರಿಹಾರ ಅಂದ್ರೆ ಈ ಓ ಆರ್ ಎಸ್ ಆಯ್ತು. ಅನೇಕ ಕಂಪನಿಗಳು ತಮ್ಮ ಸಿಂಪಲ್ ಪಾನೀಯಗಳಿಗೆ ಓ ಆರ್ ಎಸ್ ಅನ್ನೋ ಹೆಸರು ಹಾಕಿ ಮಾರಾಟ ಮಾಡೋದಕ್ಕೆ ಶುರು ಮಾಡಿದ್ವು. ಓ ಆರ್ ಎಸ್ ಭಾರತದ ಪ್ರತಿಯೊಂದು ಔಷಧಿ ಅಂಗಡಿಗಳಲ್ಲೂ ಆಸ್ಪತ್ರೆಗಳಲ್ಲೂ ಮಾರಾಟವಾಗುವಂತೆ ನೋಡಿಕೊಳ್ಳಲಾಯಿತು. ಆದರೆ ಇದರಲ್ಲಿ ಅನೇಕ ಕಂಪನಿಗಳು ವಿಪರೀತವಾಗಿ ಸಕ್ಕರೆಯನ್ನ ಬಳಸಿ ದುಡ್ಡು ಮಾಡ್ಕೊಳ್ತಿದ್ವು. ಇವು ಮಕ್ಕಳಿಗೆ ಅಪಾಯವನ್ನ ಉಂಟು ಮಾಡ್ತಿತ್ತು. ಆದ್ರೆ ಇದು ಎಷ್ಟೊಂದು ಅಪಾಯಕಾರಿ ಅನ್ನೋದನ್ನ ಮನಗಂಡಿದ್ದು ಹೈದರಾಬಾದ್ನ ವೈದ್ಯೆ ಡಾಕ್ಟರ್ ಶಿವರಂಜನಿ ಸಂತೋಷ್. ಕೆಲವು ಕಂಪನಿಗಳು ತಮ್ಮ ಸಿಹಿ ಪಾನೀಯಗಳನ್ನ ಅಂದ್ರೆ ಸಾಫ್ಟ್ ಡ್ರಿಂಕ್ಸ್ ಅಥವಾ ಫ್ಲೇವರ್ಡ್ ರಿಹೈಡ್ರೇಷನ್ ಡ್ರಿಂಕ್ಸ್ಗಳಿಗೆ ಓ ಆರ್ ಎಸ್ ಎಂದು ಲೇಬಲ್ ಹಚ್ಚಿ ಮಾರ್ತಾ ಇದ್ದಾರೆ. ಆದರೆ ಅವು ವಾಸ್ತವಿಕ ಓ ಆರ್ ಎಸ್ ಫಾರ್ಮುಲಾದಂತಿಲ್ಲ.
ಡಬ್ಲ್ಯೂ ಎಚ್ ಒ ಈ ಓ ಆರ್ ಎಸ್ ಅನ್ನು ಲೀಗಲೈಸ್ ಮಾಡಿ ಅದಕ್ಕೊಂದು ನಿರ್ದಿಷ್ಟ ಪ್ರಮಾಣ ಹಾಕಿಕೊಟ್ಟಿದೆ. ಅದು ಏನು ಅಂದ್ರೆ, ಒಂದು ಲೀಟರ್ ನೀರಿಗೆ ಹದಿಮೂರು ಪಾಯಿಂಟ್ ಐದು ಗ್ರಾಂ ಗ್ಲುಕೋಸ್, ಎರಡು ಪಾಯಿಂಟ್ ಆರು ಗ್ರಾಂ ಸೋಡಿಯಂ ಕ್ಲೋರೈಡ್, ಇನ್ನು ಒಂದು ಪಾಯಿಂಟ್ ಐದು ಗ್ರಾಂ ಪೊಟ್ಯಾಷಿಯಂ ಕ್ಲೋರೈಡ್ ಮತ್ತು ಎರಡು ಪಾಯಿಂಟ್ ಒಂಬತ್ತು ಗ್ರಾಂ ಸೋಡಿಯಂ ಸಿಟ್ರೇಟ್ ಬಳಸಬೇಕು ಅನ್ನೋದು ಅದರ ಮಾನದಂಡ. ಆದ್ರೆ ಈ ಕಂಪನಿಗಳು ಮಾರಾಟ ಮಾಡ್ತಿರೋ ಅಥವಾ ಓ ಆರ್ ಎಸ್ ಎಂದು ಲೇಬಲ್ ಹಾಕಿರೋ ಪ್ಯಾಕೆಟ್ಗಳಲ್ಲಿ ಸಕ್ಕರೆಯ ಪ್ರಮಾಣ ತುಂಬಾನೇ ಹೆಚ್ಚಿದೆ. ಉಪ್ಪು ಅಂದ್ರೆ ಸೋಡಿಯಂ, ಪೊಟ್ಯಾಷಿಯಂನ ಪ್ರಮಾಣ ಕಡಿಮೆ ಮತ್ತು ಅಸಮತೋಲನದಿಂದ ಕೂಡಿವೆ. ಇದರಿಂದ ಮಕ್ಕಳ ದಸ್ತು ಅಥವಾ ಡಿಹೈಡ್ರೇಷನ್ ಸಮಯದಲ್ಲಿ ಈ ಪಾನೀಯಗಳನ್ನ ನೀಡಿದರೆ ದೇಹದ ನೀರಿನ ಮಟ್ಟ ಹೆಚ್ಚುವುದಕ್ಕೆ ಬದಲಾಗಿ ಇನ್ನಷ್ಟು ಕುಸಿಯುತ್ತೆ. ಇದು ವೈದ್ಯಕೀಯವಾಗಿ ಓ ಆರ್ ಎಸ್ ಅಲ್ಲ, ಇದು ಸಿಹಿ ಪಾನೀಯ ಮಾತ್ರ. ಈ ಪಾನೀಯಗಳು ರೋಗಿಗಳಿಗೆ ಸಹಾಯ ಮಾಡಬೇಕಾದ ಬದಲು ಅವರು ಇನ್ನಷ್ಟು ದುರ್ಬಲರಾಗುವಂತೆ ಮಾಡ್ತಾ ಇದೆ ಅಂತ ಅನೇಕ ವಿಡಿಯೋಗಳನ್ನ ಮಾಡಿ ಜನರಿಗೆ ಜಾಗೃತಿ ಮೂಡಿಸಿದ್ರು. ಅಷ್ಟೇ ಅಲ್ಲ, ಈ ಬಗ್ಗೆ ದೂರುಗಳನ್ನು ಕೂಡ ನೀಡಿದ್ರು. F S S A I ಮತ್ತು ಹೆಲ್ತ್ ಮಿನಿಸ್ಟ್ರಿಗೂ ಕೂಡ ಪತ್ರ ಬರೆದ್ರು. ಬೇಕಾದ ಎಲ್ಲಾ ಸಾಕ್ಷ್ಯಗಳನ್ನ ಒದಗಿಸಿದ್ರು ಯಾರು ಕೂಡ ಕ್ಯಾರೆ ಅಂದಿಲ್ಲ. ಹೀಗೆ ಬರೋಬ್ಬರಿ ಎಂಟು ವರ್ಷಗಳ ಕಾಲ ಈ ವೈದ್ಯೆ ಹೋರಾಟ ನಡೆಸಿದ್ಲು. ಸ್ನೇಹಿತರೆ, ನಿಮ್ಗೆ ನೆನಪಿರ್ಲಿ, ಜಗತ್ತಿನ ಟಾಪ್ ಮೂರು ಉದ್ಯಮಗಳಲ್ಲಿ ಈ ಔಷಧಿಯ ಉದ್ಯಮ ಕೂಡ ಒಂದು. ಇಂಥ ಉದ್ಯಮದೊಂದಿಗೆ ಮಹಿಳೆ ಎಂಟು ವರ್ಷಗಳ ಕಾಲ ನಿರ್ಭೀತಿಯಿಂದ ಹೋರಾಟ ಮಾಡಿದ್ಲು. ಕೊನೆಗೆ F S S A I ಕಳೆದ ಅಕ್ಟೋಬರ್ ಹದಿನಾಲ್ಕರಂದು ಆಹಾರ ಉತ್ಪನ್ನ ಮೇಲೆ ಓ ಆರ್ ಎಸ್ ಲೇಬಲ್ ಬಳಕೆಗೆ ನಿಷೇಧ ಹೇರಿದೆ. ಈಗ ಯಾವ ಕಂಪನಿ ಕೂಡ ಈ ರೀತಿ ಸುಖಾಸುಮ್ಮನೆ ಓ ಆರ್ ಎಸ್ ಎಂದು ಲೇಬಲ್ ಹಾಕಿ ಮಾರುವಂತಿಲ್ಲ. ಒಂದ್ ವೇಳೆ ಡಬ್ಲ್ಯೂ ಎಚ್ ಒ ನಿರ್ದಿಷ್ಟ ಮಾನದಂಡ ಪ್ರಕಾರ ಅದನ್ನ ತಯಾರಿಸಿದ್ದೇ ಆದಲ್ಲಿ ಅದನ್ನ ಓ ಆರ್ ಎಸ್ ಎಂದು ಲೇಬಲ್ ಹಾಕಬೇಕು ಅಂತ ಆದೇಶ ಹೊರಡಿಸಲಾಗಿದೆ. ಆದ್ರೆ ಇಷ್ಟಕ್ಕೆ ಸುಮ್ಮನಾಗದ ಕಂಪನಿಗಳು ಇದರ ವಿರುದ್ಧ ದೆಹಲಿ ಹೈಕೋರ್ಟ್ ಮೆಟ್ಟಿಲು ಏರಿತು. ದೆಹಲಿ ಹೈಕೋರ್ಟ್ ಕೂಡ ವಾಣಿಜ್ಯ ಹಿತಾಸಕ್ತಿಗಳಿಗಿಂತ ಸಾರ್ವಜನಿಕ ಆರೋಗ್ಯಕ್ಕೆ ಆದ್ಯತೆ ನೀಡಿ ಅಂತ ಓ ಆರ್ ಎಸ್ ಲೇಬಲ್ ಹೊಂದಿರುವ ಪಾನೀಯಗಳ ಮೇಲಿನ F S S A I ನಿಷೇಧವನ್ನ ಎತ್ತಿ ಹಿಡಿದಿದೆ. ಈ ಕಂಪನಿಗಳು ಅದೆಷ್ಟು ಕೀಳುಮಟ್ಟಕ್ಕೆ ಇಳಿದಿದ್ವು ಅಂದ್ರೆ, ಅಟ್ಲೀಸ್ಟ್ ನಮ್ಮ ಸ್ಟಾಕ್ ಖಾಲಿ ಆಗೋವರೆಗೂ ಆದ್ರೂ ಮಾರಾಟ ಮಾಡೋಕೆ ಅವಕಾಶ ಕೊಡಿ ಅಂತ ಬೇಡಿಕೊಂಡ್ರು. ಒಂದು ಮಾಹಿತಿ ಪ್ರಕಾರ ಸುಮಾರು ನೂರ ಎಂಬತ್ತು ಕೋಟಿ ಮೌಲ್ಯದ ಓ ಆರ್ ಎಸ್ ದಾಸ್ತಾನು ಇದೆ ಅಂತ ಹೇಳಲಾಗತ್ತೆ. ಆದ್ರೆ ಕೊನೆಗೆ ದೆಹಲಿ ಹೈಕೋರ್ಟ್ ನಮಗೆ ಜನರ ಆರೋಗ್ಯವೇ ಮುಖ್ಯ ಅಂತ ನಿಷೇಧದ ಆದೇಶವನ್ನ ಎತ್ತಿ ಹಿಡಿಯಿತು.
ಸ್ನೇಹಿತರೆ, ಮೊನ್ನೆ ಡಾಕ್ಟರ್ ಶಿವರಂಜನಿ ಸಂತೋಷ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು. ಆಕೆ ಕಣ್ಣಲ್ಲಿ ನೀರು ತುಂಬಿತ್ತು. ಬರೋಬ್ಬರಿ ಎಂಟು ವರ್ಷಗಳ ಕಾನೂನು ಹೋರಾಟದಲ್ಲಿ ಆಕೆಗೆ ಗೆಲುವು ಸಿಕ್ಕಿತ್ತು. ಕಾರ್ಪೊರೇಟ್ ಲಾಬಿಗೆ ಮಣಿಯದೆ ಈ ದಂಧೆಯ ವಿರುದ್ಧ ನಾಗರಿಕರು ಬೆಂಬಲ ನೀಡಬೇಕೆಂದು ಅನೇಕ ಬಾರಿ ಮನವಿ ಮಾಡಿಕೊಂಡಿದ್ರು. ಇದು ಬ್ರ್ಯಾಂಡ್ಗಳು ಅಥವಾ ವ್ಯವಹಾರದ ಬಗ್ಗೆ ಅಲ್ಲ, ಇದು ಜೀವಗಳನ್ನ ರಕ್ಷಿಸುವ ಬಗ್ಗೆ ಅಂತ ಪದೇ ಪದೇ ವಿಡಿಯೋಗಳನ್ನ ಮಾಡಿದ್ರು. ಮತ್ತೊಂದು ಕಡೆ ಕಾನೂನು ಹೋರಾಟ ತೀವ್ರಗೊಂಡಂತೆ ಈಕೆ ಆನ್ಲೈನ್ ಬೆದರಿಕೆಗಳನ್ನು ಕೂಡ ಎದುರಿಸಿದ್ರು. ಆದರೆ ಕೊನೆಗೂ ನ್ಯಾಯ ಗೆದ್ದಿದೆ ಅಷ್ಟೇ, ದಂಧೆಗೆ ಕಡಿವಾಣ ಬಿದ್ದಿದೆ. ಸ್ನೇಹಿತರೆ, ನೀವು ಕೂಡ ಅಷ್ಟೇ ಮೈಮರೆತು ಅಗ್ಗದ ಅಥವಾ ನಿರ್ದಿಷ್ಟ ಮಾನದಂಡವಿಲ್ಲದೆ ಯಾವುದೇ ಔಷಧಿ, ಸಿರಪ್ ಅಥವಾ ಏನೇ ಮೆಡಿಸಿನ್ ತೆಗೆದುಕೊಳ್ಳುವ ಮುನ್ನ ಒಂದು ಸಲ ಎಚ್ಚರ ವಹಿಸಿ. ಇದಿಷ್ಟು ಓ ಆರ್ ಎಸ್ ಎಂಬ ಲೇಬಲ್ ಬ್ಯಾನ್ ಮಾಡಿದ ಕುರಿತಾದ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.